ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ನಾನು ಈ ಸೀಸನಲ್ಲಿ ನೀವು ಇದನ್ನು ಮಾಡ್ಕೊಳ್ಳುವಂಥ ಒಂದು ರೆಸಿಪಿ ಇದು. ಇವಾಗ ಅಮಟೆಕಾಯಿ ಎಲ್ಲ ಕಡೆ ಸಿಗುತ್ತೆ. ಅಮಟೆಕಾಯನ್ನು ತೊಗೊಬಂದುಬಿಟ್ಟು ಹಾಗಲಕಾಯಿ ಜೊತೆ ಹಾಕಿ ಒಂದು ಹಾಗಲಕಾಯಿ ಗೊಜ್ಜಂತ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಈ ಒಂದು ಗೊಜ್ಜು ಕೂಡ ಸ್ವಲ್ಪ ಊಟದ ಜೊತೆ ನಂಚ್ಕೊಂಡ್ರೆ ಸಾಕು, ಊಟ ಪೂರ್ತಿ ಖಾಲಿಯಾಗತ್ತೆ. ಬಾಯಿ ರುಚಿಗಂತೂ ತುಂಬ ಒಳ್ಳೆಯ ಒಂದು ರೆಸಿಪಿ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸಿಂಪಲ್ ಆಗಿರುವಂಥ ರೆಸಿಪಿಗಳನ್ನು ನಾನು ಶೇರ್ ಮಾಡ್ತಾ ಇರ್ತೇನೆ. ನಾನಿಲ್ಲಿ ಹಾಗಲಕಾಯಿ ಗೊಜ್ಜು ಮಾಡಲಿಕ್ಕೆ ಎರಡು ಹಾಗಲಕಾಯಿ ಹಾಗೆ ಎರಡು ಅಮಟೆಕಾಯಿಯನ್ನು ತಗೊಂಡಿದ್ದೆ. ನಾನು ಎರಡೇ ಹಾಗಲಕಾಯಿ ಇರೋದ್ರಿಂದ ಅದಕ್ಕೆ ಎಷ್ಟು ಹುಳಿ ಅಂಶ ಬೇಕು ಅಷ್ಟನ್ನು ತೊಗೊಂಡಿರೋದು. ಎರಡು ಅಮಟೆಕಾಯಿಯನ್ನು ತೊಗೊಂಡಿದ್ದೆ. ಇದು ಚೆನ್ನಾಗಿ ಬ್ಯಾಲೆನ್ಸ್ ಆಗುತ್ತೆ. ಎರಡು ಅಮಟೆಕಾಯಿ, ಎರಡೇ ಹಾಗಲಕಾಯಿ ಒಂದು ಬ್ಯಾಲೆನ್ಸ್ ಆಗುತ್ತೆ. ಹುಳಿ ಹಾಗೆ ಕಹಿಯಾಗಿ ಅದಕ್ಕೆ ಸೂಪರಾಗಿರೋ ಒಂದು ಸಾಕಾಗುತ್ತೆ. ಇಷ್ಟೇ ಅಮಟೆಕಾಯಿ ಇದ್ದರೆ ಸಾಕು. ಅದನ್ನೀಗ ಸಣ್ಣದಾಗಿ ಹಚ್ಚಿ ಉಪ್ಪು ನೀರಲ್ಲಿ ಒಂದು ಗಂಟೆ ಹೊತ್ತು ಮೊದಲು ಉಪ್ಪು ನೀರಲ್ಲಿ ಹಾಕಿಟ್ಕೊಳ್ತೇನೆ. ಒಂದು ಗಂಟೆ ಮೊದಲು ಇದನ್ನು ಹಾಕಿಟ್ಟರೆ ಚೆನ್ನಾಗಿ ಅದರಲ್ಲಿರೋ ಕಹಿ ಅಂಶ ಎಲ್ಲ ಹೋಗುತ್ತೆ. ಅಷ್ಟೊತ್ತಿಗಾಗಲೇ ನಾನು ಎರಡು ಅಮಟೆಕಾಯನ್ನು ಚೆನ್ನಾಗಿ ಇದನ್ನು ಕುಟಾಣಿಯಲ್ಲಿ ಜಜ್ಜಿ ಇಟ್ಕೊಂಡಿದ್ದೆ. ಅಂದರೆ ಅದನ್ನು ಎಷ್ಟು ಸಣ್ಣದಾಗಿ ಜಜ್ಕೊಳ್ಳೋಕ್ಕಾಗತ್ತೆ ಅಷ್ಟು ಸಣ್ಣದಾಗಿ ಜಜ್ಕೊಂಡಾಗ ತಿನ್ನುವಾಗ ಬಾಯಿಗೆ ಸಿಗುತ್ತೆ, ತುಂಬ ಚೆನ್ನಾಗಾಗತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಜಜ್ಜಿದಂಥ ಬೆಳ್ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಬೆಲ್ಲವನ್ನು ಇಟ್ಕೊಂಡಿದ್ದೆ. ಒಂದು ಕಡಿ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ತುರಿದಿಟ್ಕೊಂಡಿರೋದು. ಈಗ ಇಲ್ಲಿ ಒಂದು ಪಾತ್ರೆ ತೊಗೊಂಡು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೆ. ಒಂದು ಸ್ಪೂನ್ ಆಗುವಷ್ಟು ಸಾಸಿವೆ, ಹಾಗೆ ಜಜ್ಜಿದಂಥ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಬೇಡ ಅಂದರೆ ಬಿಡ್ಬೋದು, ನಿಮಗೆ ಬೆಳ್ಳುಳ್ಳಿ ಇಷ್ಟ ಇಲ್ಲ ಅನ್ನೋರು ಬೆಳ್ಳುಳ್ಳಿ ಹಾಕುವ ಅವಶ್ಯಕತೆ ಇರೋದಿಲ್ಲ. ಈಗ ಕರಿಬೇವು ಹಾಕಿ ಒಂದು ಚಿಟಿಕೆ ಆಗುವಷ್ಟು ಇಂಗನ್ನು ಹಾಕಿದ್ದೆ ನಾನಿಲ್ಲಿ. ಇಂಗನ್ನು ಈ ವಿಡಿಯೋದಲ್ಲಿ ಅದು ತೋರಿಸ್ಲಿಕ್ಕಾಗಲಿಲ್ಲ. ಹಾಗೆ ಒಂದು ಚಿಟಿಕೆ ಆಗುವಷ್ಟು ಇಂಗನ್ನು ಕೂಡ ಹಾಕಿದ್ದೆ. ಹಾಕಿಬಿಟ್ಟು ಒಗ್ಗರಣೆ ತಯಾರಾದ ನಂತರ ಉಪ್ಪು ನೀರಲ್ಲಿ ಹಾಕಿಟ್ಟಂಥ ಹಾಗಲಕಾಯಿಯನ್ನು ಹಾಕ್ಕೊಂಡು ಒಂದು ನಿಮಿಷ ಇದನ್ನು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಹಾಗಲಕಾಯಿ ಮತ್ತು ಅಮಟೆಕಾಯನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ನಂತರ ಇದನ್ನು ಸ್ವಲ್ಪ ನೀರು ಹಾಕಿ ಇದನ್ನು ಬೇಯಿಸ್ಕೊಳ್ಳೋಣ. ಈಗ ಒಂದು ನಿಮಿಷ ಎಣ್ಣೆಯಲ್ಲಿನೇ ಫ್ರೈ ಆಗಬೇಕು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇರೋದು. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಮತ್ತೆ ಬೇಯಿಸ್ಕೊಳ್ಳೋಣ. ಹಾಗಲಕಾಯಿ ಅಮಟೆಕಾಯಿಯ ಪಲ್ಪ್ ಎಲ್ಲ ಚೆನ್ನಾಗಿ ಮೆತ್ತಗಾಗೋ ಹಾಗೆ ಅದನ್ನು ಬೇಯಿಸ್ಕೊಳ್ಬೇಕು.
ಆ ಹುಳಿ ಕಹಿ ಹಾಗೆ ಬೆಲ್ಲವನ್ನು ಹಾಕಿರ್ತೀವಲ್ಲ, ಸಿಹಿ ಬ್ಯಾಲೆನ್ಸ್ ಆಗಿ ಸೂಪರಾಗಿರುತ್ತೆ. ಉಪ್ಪು ಹುಳಿ ಖಾರ ಬೆಲ್ಲ ಎಲ್ಲ ಸೇರಿ ಒಂದು ಗೊಜ್ಜಾಗುವಾಗ ಅದೊಂದು ಟೇಸ್ಟೇ ಸೂಪರಾಗಿ ಬರುತ್ತೆ. ಒಮ್ಮೆ ನೀವು ಈಗ ಅಮಟೆಕಾಯಿ ಸಿಕ್ಕಿದರೆ ಖಂಡಿತ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಈ ಥರ ಮಾಡಿಕೊಂಡು ನಾವು ಒಂದು ತಿಂಗಳ ತನಕ ಸ್ಟೋರ್ ಮಾಡಿನೂ ಇಟ್ಕೊಳ್ಬೋದು, ತುಂಬ ಚೆನ್ನಾಗಾಗತ್ತೆ. ಸ್ವಲ್ಪ ಊಟದ ಟೈಮಿಗೆ ನಂಚ್ಕೊಂಡ್ರೆ ಸಾಕು ಇದನ್ನು. ಬಾಯಿ ರುಚಿಗೂ ಸೂಪರಾಗಿರುವಂಥ ಒಂದು ರೆಸಿಪಿ ಇದು. ನಾನಿಲ್ಲಿ ನೀರು ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ ನಂತರ ತೆಂಗಿನಕಾಯಿ ತುರಿಯನ್ನು ಹಾಕಿದ್ದೆ ನೋಡಿ. ಹಾಕ್ಬಿಟ್ಟು ಇದನ್ನು ಮತ್ತೆ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ನೀರಿನ ನೀರೆಲ್ಲ ಕಡಿಮೆ ಆಗಿ ಹೋಗುತ್ತೆ ನೋಡಿ, ಡ್ರೈ ಆಗಿದೆ. ಈಗ ನೀರೆಲ್ಲ ಕಡಿಮೆ ಆಗಿ ಡ್ರೈ ಆಗಿದೆ. ಈಗ ಬೆಲ್ಲವನ್ನು ಹಾಕಿದ್ದೆ ನಾನು. ಅಮಟೆಕಾಯಿ ಮತ್ತು ಹಾಗಲಕಾಯಿ ಎಲ್ಲ ಚೆನ್ನಾಗಿ ಬೆಂದ ನಂತರ ನಾನಿಲ್ಲಿ ಬೆಲ್ಲವನ್ನು ಹಾಕಿದ್ದೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನೀಗ ಮೊದಲು ಹಾಕಿರುವಂಥ ನೀರೆಲ್ಲ ಕಡಿಮೆ ಆಗಿದೆ, ಈಗ ಸ್ವಲ್ಪನೂ ನೀರಿಲ್ಲ ಇದರಲ್ಲಿ. ಈಗ ನಾನಿಲ್ಲಿ ಮನೆಯಲ್ಲೇ ಮಾಡಿರುವಂಥ ಖಾರದ ಪುಡಿಯನ್ನು ಹಾಕ್ತಾ ಇರೋದು. ನೀವು ಯಾವುದು ಅಡುಗೆಗೆ ಉಪಯೋಗಿಸ್ತೀರಲ್ಲ ಅದೇ ಖಾರದ ಪುಡಿಯನ್ನು ಹಾಕ್ಕೊಳ್ಬೋದು ಇಲ್ಲಿ. ಹಾಕಿಬಿಟ್ಟು ನಿಮಗೆ ಎಷ್ಟು ಖಾರಕ್ಕೆ ನೋಡಿಕೊಂಡು, ಅಂದರೆ ಉಪ್ಪು ಹುಳಿ ಖಾರ ಸಿಹಿ ಎಲ್ಲ ಬ್ಯಾಲೆನ್ಸ್ ಆಗುವ ಹಾಗೆ ಖಾರದ ಪುಡಿಯನ್ನು ಹಾಕ್ಕೊಳ್ಬೇಕು. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಉಪ್ಪು ಖಾರ ಹುಳಿ ಎಲ್ಲ ಹೊಂದಿಕೊಂಡು ಹೀರಿಕೊಂಡು ಚೆನ್ನಾಗಿ ಒಂದು ಗೊಜ್ಜನ್ನು ರೆಡಿ ರೆಡಿ ಆಗುತ್ತೆ. ಆವಾಗ ಆ ನೀರೆಲ್ಲ ಹೀರ್ಕೊಳ್ಳೋ ತನಕ ಇದನ್ನು ಮತ್ತೆ ಒಂದು ನಿಮಿಷ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಹೊತ್ತು ಇದನ್ನು ಬೇಯಿಸ್ಕೊಂಡ್ರೆ ಸಾಕು ನೋಡಿ. ಈಗ ನೀರೆಲ್ಲ ಕಡಿಮೆ ಆಗಿದೆ, ಈಗ ಸ್ವಲ್ಪನೂ ನೀರಿಲ್ಲ ಇದರಲ್ಲಿ. ಚೆನ್ನಾಗಿ ಗೊಜ್ಜು ರೆಡಿಯಾಗಿದೆ. ನೋಡಲಿಕ್ಕೂ ಚೆನ್ನಾಗಿ ಕಾಣ್ತಿದೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ, ನೀವು ತುಂಬ ದಿನ ಇಡೋದಿದ್ದರೆ ಕೊತ್ತಂಬರಿ ಸೊಪ್ಪು ಹಾಕುವ ಅವಶ್ಯಕತೆ ಇರುವುದಿಲ್ಲ. ನಾನು ಆವಾಗಿಂದ ಆವಾಗೆ ಖಾಲಿ ಆಗೋದ್ರಿಂದ ಅದನ್ನು ಕೊತ್ತಂಬರಿ ಸೊಪ್ಪು ಹಾಕಿದ್ದೆ ಇಲ್ಲಿ. ಅದಕ್ಕೆ ಅದು ಕೂಡ ವಿಡಿಯೋದಲ್ಲಿ ಮಿಸ್ ಆಗಿದೆ. ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳೋದಿದ್ದರೆ ಈ ಗೊಜ್ಜನ್ನು ಕೊತ್ತಂಬರಿ ಸೊಪ್ಪನ್ನು ಹಾಕಬಾರ್ದು, ಹಾಗೆಯೇ ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ಈಗ ಹಾಗಲಕಾಯಿ ಗೊಜ್ಜು ರೆಡಿಯಾಗಿದೆ. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಈ ಒಂದು ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಒಮ್ಮೆ ನೀವು ಇದನ್ನು ಮಾಡಿದಾಗಲೇ ಅದರ ಟೇಸ್ಟ್ ಏನಂತ ಗೊತ್ತಾಗೋದು. ಸೈಡ್ ಡಿಶ್ ಆಗಿ ಸ್ವಲ್ಪ ಇದ್ದರೆ ಸಾಕು ಈ ಒಂದು ರೆಸಿಪಿನೂ ಕೂಡ ತುಂಬ ಚೆನ್ನಾಗಿ ಊಟನೂ ಸೇರುತ್ತೆ. ಬಾಯಿ ರುಚಿಗಂತೂ ಸೂಪರಾಗಿರುವಂಥ ಕಾಂಬಿನೇಷನ್ ಇದು. Thank you.